ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶಾಸಕರಾಗಿರುವಂತಹ ಯಶ್ಪಾಲ್ ಸುವರ್ಣ ಸರ್ ಅವರೇ, ಪ್ರಭಾಕರ್ ಪೂಜಾರಿ ಅವರೇ, ಮುನ್ಸಿಪಾಲಿಟಿ ಕಮಿಷನರ್ ಅವರೇ, ಮತ್ತೆ ಎಲ್ಲ ಮುನ್ಸಿಪಾಲಿಟಿ ಸದಸ್ಯರೇ ಹಾಗೂ ನನ್ನ ಮುಂದೆ ಆಸೀನರಾಗಿರುವಂತಹ ಎಲ್ಲ ಪೌರ ಕಾರ್ಮಿಕರೇ, ಅವರ ಕುಟುಂಬದವರೇ, ನಿಜವಾಗಿ ಈ ಒಂದು ಕಾರ್ಯಕ್ರಮ ನನಗೆ ಭಾಗವಹಿಸಲು ತುಂಬಾ ಖುಷಿ ಇರುವ ವಿಷಯ. ಯಾಕೆಂದ್ರೆ ಪೊಲೀಸ್ ಇಲಾಖೆ ಹಾಗೂ ಪೌರ ಕಾರ್ಮಿಕರು ಒಂದು ರೀತಿ ಹೇಳಿದ್ರೆ ಒಂದೇ ಕೆಲಸ ಮಾಡ್ತಿದ್ದೀವಿ. ನಾವು ಸಮಾಜವನ್ನು ಸ್ವಚ್ಛಪಡಿಸ್ತಾ ಇದ್ದೀವಿ. ನಮಗೆ ಯೂನಿಫಾರ್ಮ್ ಇದೆ, ನಿಮಗೆ ಬೇರೆ ರೀತಿಯಲ್ಲಿರುವ ಡ್ರೆಸ್ ಕೋಡ್ ಇದೆ, ಆದರೆ ನಾವಿಬ್ರು ಮಾಡೋದು ಒಂದೇ ಕೆಲಸ, ಸಮಾಜವನ್ನು ಸ್ವಚ್ಛಪಡಿಸುವಂಥದ್ದು. ನನಗೆ ಕೋವಿಡ್ ಟೈಮಲ್ಲಿಂದ ಮತ್ತೆ ಹಾಸನದಲ್ಲಿ ಕೆಲಸ ಮಾಡಿದಾಗಲೂ ಆಯಾ ನಗರಸಭೆ ಪೌರ ಕಾರ್ಮಿಕರೊಟ್ಟಿಗೆ ಯಾವ ರೀತಿಯಲ್ಲಿ ಒಡನಾಟ ಇದೆ ಅಂತ ಹೇಳಿದ್ರೆ, ಕೋವಿಡ್ ಟೈಮಲ್ಲಿ ತುಂಬ ವಿದ್ಯಾವಂತರು ಮತ್ತೆ ಏನೋ ಎಲ್ಲ ರೀತಿಯಲ್ಲಿರುವಂತಹ ಸವಲತ್ತುಗಳಿರುವಂಥ ವ್ಯಕ್ತಿಗಳು ಮನೆಯಿಂದ ಹೊರಗಡೆ ಬರೋಕ್ಕೆ ಹೆದರಿದ್ದಾಗ ಪೌರ ಕಾರ್ಮಿಕರು ಆ ಟೈಮಲ್ಲೂ ಅವರ ಜೀವನವನ್ನು ರಿಸ್ಕ್ ಮಾಡಿಕೊಂಡು ಅವರ ಕರ್ತವ್ಯವನ್ನು ನಿರ್ವಹಿಸಿರುವುದರಿಂದ ಕೋವಿಡ್ ಅಂತ ದೊಡ್ಡ ಮಹಾಮಾರಿ ಏನು ಇದೆ ಅದನ್ನು ಬೇಗ ನಾವು ಕ್ರಾಸ್ ಮಾಡೋಕ್ಕೆ, ಅದನ್ನು ಭೇದಿಸಕ್ಕೆ ನಿಮ್ದೆಲ್ಲರದು ಪಾತ್ರ ತುಂಬ ದೊಡ್ಡದಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಆದರೆ ಅದರ ಬಗ್ಗೆ ಯಾರು ಹೇಳಲ್ಲ, ಮಾತಾಡಲ್ಲ. ಡಾಕ್ಟರ್ಸ್ಗೆ ಹೊಗಳ್ತಾರೆ, ಪೊಲೀಸರಿಗೆ ಹೊಗಳ್ತಾರೆ, ಬಟ್ ಪೌರ ಕಾರ್ಮಿಕರಿಗೆ ಎಲ್ಲೋ ಮರೆತು ಹೋಗ್ತಾರೆ. ಹಾಗಾಗಿ ಈ ಒಂದು ಅವಕಾಶದಲ್ಲಿ ನಿಮ್ದೆಲ್ಲರದು ಕೊಡುಗೆಯನ್ನು ನಾನು ನೆನಪಿಸ್ತೀನಿ ಮತ್ತೆ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ನಾನು ಹಾಸನದಲ್ಲಿದ್ದಾಗಲೂ ಇಡೀ ಹಾಸನಾಂಬ ಬಂದೋಬಸ್ತ್ ಮಾಡುವಾಗ, ಹಾಸನಾಂಬ ದರ್ಶನದ ಕಾರ್ಯಕ್ರಮ ಮಾಡುವಾಗ, ನಿಜವಾಗಿ ಹೇಳಿದ್ರೆ ಪೊಲೀಸ್ ಬಂದೋಬಸ್ತ್ಗಿಂತ ಹೆಚ್ಚಾಗಿ ಅಲ್ಲಿರುವಂತಹ ಪೌರ ಕಾರ್ಮಿಕರು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವರಿಂದನೇ ಈ ಹಾಸನಾಂಬ ದರ್ಶನ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇರೋದಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಹಾಗಾಗಿ ನಾನಲ್ಲಿ SP ಆಗಿದ್ದ ಟೈಮಲ್ಲಿ ನಾವು ಮುನ್ಸಿಪಾಲಿಟಿ ಅವರ ಹತ್ರ ಮಾತಾಡಿಕೊಂಡು ಹಾಸನಾಂಬ ದರ್ಶನದ ಒಂದು ದಿನದಲ್ಲಿ ಒಂದು ಅರ್ಧ ದಿನ ಪೌರ ಕಾರ್ಮಿಕರು ಹಾಗೂ ಅವರ ಕುಟುಂಬದವರಿಗೆ VIP ದರ್ಶನ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಅಲ್ಲಿ. ಸೊ ಈ ರೀತಿಯಲ್ಲಿ ಪೌರ ಕಾರ್ಮಿಕರೊಟ್ಟಿಗೆ ತುಂಬ ಕ್ಲೋಸ್ ಆಗಿ ನಾವು ಪೊಲೀಸ್ ಇಲಾಖೆಯಿಂದ ವರ್ಕ್ ಮಾಡ್ತಿದ್ದೀವಿ. ಒಂದು ಬೇಸರದ ವಿಷಯ ಏನಂತ ಹೇಳಿದ್ರೆ, ವಿದ್ಯಾವಂತರಾಗಿರುವಂತಹ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಸಿವಿಕ್ ಸೆನ್ಸ್ ಇಂದ ಬಿಹೇವ್ ಮಾಡಬೇಕು, ಯಾವ ರೀತಿಯಲ್ಲಿ ಒಂದು ಒಳ್ಳೆ ಪ್ರಜೆಯಾಗಿ ಇರಬೇಕು ಅಂತ ಗೊತ್ತಿಲ್ಲದೆ ಇದ್ದ ರೀತಿಯಲ್ಲಿ ಅವರು ಬಿಹೇವ್ ಮಾಡ್ತಾರೆ. ಆಮೇಲೆ ಅವ್ರಕ್ಕಿಂತ ವಿದ್ಯೆ ಕಮ್ಮಿ ಇರುವಂಥವ್ರು ಇರ್ಬೋದು, ಆದರೆ ಸಮಾಜಕ್ಕೆ ಕೊಡುಗೆ ಯಾವ ರೀತಿಯಲ್ಲಿ ಪೌರ ಕಾರ್ಮಿಕರು ಕೊಡ್ತಾರೆ, ಅದು ಸುಮಾರು ವಿದ್ಯಾವಂತರಾಗಿರುವಂಥ ಜನ ಕಲಿಯಬೇಕಾಗಿರುವಂಥ ವಿಷಯ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಈ ಒಂದು ಇವತ್ತು ನಿಮ್ಮದು ಪೌರಕಾರ್ಮಿಕರ ದಿನಾಚರಣೆ ಮತ್ತು ಈಗಾಗಲೇ ಮುನ್ಸಿಪಾಲಿಟಿ ವತಿಯಿಂದ ಹೆಲ್ತ್ ಕಾರ್ಡನ್ನು ಸಹ ಇಶ್ಯೂ ಮಾಡ್ತಿದ್ದೀವಿ. ಪ್ರಭಾಕರ್ ಪೂಜಾರಿ ಅವರು ಹೇಳಿದ್ದಾರೆ ಮತ್ತು ನಮ್ಮ MLA sir ಹೇಳಿದ್ದಾರೆ, ಈಗ ಹೊಸ ಪುರಭವನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ದೊಡ್ಡ ಮಟ್ಟದಲ್ಲಿ. ಅದರಲ್ಲಿ ಪೌರ ಕಾರ್ಮಿಕರಿಗೂ ಸಹ ಅವ್ರದ್ದು ಮೂಲಭೂತ ಸೌಕರ್ಯಗಳು ಮತ್ತು ಬೇರೆ ರೀತಿಯಲ್ಲಿರುವಂಥ ಸಪೋರ್ಟಿಗೆ ವ್ಯವಸ್ಥೆಗಳು ಇರ್ತದೆ ಅಂತ ನನಗೆ ಹೇಳಿದ್ದಾರೆ. ಅದು ತುಂಬ ಖುಷಿಯ ವಿಷಯ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕೆಂದರೆ ಒಂದು ದಿನ ಬೀಚ್ ಕ್ಲೀನಪ್ಗೆ ಹೋದ್ರೋ ಅಥವಾ ಸಿಂಬಾಲಿಕ್ ಆಗಿ ನಾವು ಏನೋ ಸ್ವಚ್ಛತಾ ದಿನ ಕಾರ್ಯಕ್ರಮಕ್ಕೆ ಹೋಗುವಾಗ ನಮಗೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಇದೆ ನಿಮ್ಮ ಅವರ ಕೆಲಸಗಳು, ನಿಮಗೆ ಎಷ್ಟು ಡಿಫಿಕಲ್ಟಿ ಇದೆ ಅಂತ. ನೀವು ಮಿನಿಮಲ್ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ಕೊಂಡು ನಿಜವಾಗಿ ನಿಮ್ಮ ಲೈಫ್ ರಿಸ್ಕ್ ಮಾಡಿಕೊಂಡು ಮಾಡ್ತಾ ಇರುವಂಥ ಕೆಲಸ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ಜಿಲ್ಲಾಡಳಿತ ವತಿಯಿಂದ ಎಲ್ಲ ಪೌರಕಾರ್ಮಿಕರಿಗೂ ಮತ್ತು ಅವರ ಕುಟುಂಬದವರಿಗೂ ಇವತ್ತಿನ ದಿನ ನಾವು ಒಂದು ಬಿಗ್ ಸಲ್ಯೂಟ್ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತಿನ ದಿನ ನೀವೆಲ್ಲರೂ ಖುಷಿಯಾಗಿ ಹಬ್ಬದ ಒಂದು ವಾತಾವರಣದಲ್ಲಿ ಖುಷಿಯಾಗಿ ಎಲ್ಲರೂ ಕುಟುಂಬದವರೊಟ್ಟಿಗೆ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಇದೆಲ್ಲ ಎಂಜಾಯ್ ಮಾಡಬೇಕು ಅಂತ ಪ್ರಾರ್ಥಿಸ್ತಾ ನಿಮ್ಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.